ನಗರ ಚಾಮರಾಜ ರಿವರ್ಸ್ ಕ್ಷೇತ್ರ ಯಾರಾಗ್ತಾರೆ ಅನ್ನೋದು ಬಹಳ ಕುತೂಹಲ ಇತ್ತು. ಹಾಗಾದ್ರೆ ಚಾಮರಾಜನಗರದಿಂದ ಒಂದ್ ರೀತಿಯಲ್ಲಿ ರಿಸರ್ವ್ ಕ್ಷೇತ್ರ, ಸಾರಿ ರಿಸರ್ವ್ ಕ್ಷೇತ್ರ ಆಗಿರೋದ್ರಿಂದ ಮೀಸಲು ಕ್ಷೇತ್ರ, ಕಾಂಗ್ರೆಸ್ನಿಂದ ಯಾರೆಲ್ಲ ಅಭ್ಯರ್ಥಿ ಕಣಕ್ಕಿಳಿತಾರೆ, ಬಿಜೆಪಿಯಿಂದ ಯಾರು ಅಭ್ಯರ್ಥಿಯನ್ನ ಕಣಕ್ಕಿಳಿಸಲಾಗುತ್ತೆ, ಯಾರಾದ್ರೂ ಸರ್ಪ್ರೈಸ್ ಕ್ಯಾಂಡಿಡೇಟ್ ಇಲ್ಲಿ ಆ ಕಣಕ್ಕಿಳಿತಾರ ಈ ಬಾರಿ ನೋಡ್ತಾ ಹೋಗೋಣ ಬನ್ನಿ. ಎಸ್, ಕಾಂಗ್ರೆಸ್ನಿಂದ ಚಾಮರಾಜನಗರದಲ್ಲಿ ಮೀಸಲು ಕ್ಷೇತ್ರ ಇದು ಚಾಮರಾಜನಗರ. ಕಾಂಗ್ರೆಸ್ನಿಂದ ನಂಜುಂಡಸ್ವಾಮಿ, ಬಿಜೆಪಿಯಿಂದ ಡಾಕ್ಟರ್ ಮೋಹನ್. ಇನ್ನು ನಂಜುಂಡಸ್ವಾಮಿಯವರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋದಾದ್ರೆ, ಬಿಜೆಪಿಯಲ್ಲಿದ್ದಂತಹ ಎಕ್ಸ್ ಎಂ ಎಲ್ ಎ, ಬಿಜೆಪಿಯಲ್ಲಿದ್ದ ಎಕ್ಸ್ ಎಂ ಎಲ್ ಎ ಈಗ ಕಾಂಗ್ರೆಸ್ನಲ್ಲಿದ್ದಾರೆ ನಂಜುಂಡಸ್ವಾಮಿ. ಕೊಳ್ಳೇಗಾಲ ಕಾಂಗ್ರೆಸ್ಗೆ ಗೆಲ್ಲಿಸಿಕೊಟ್ಟಿದ್ರು. ಎಸ್ ಸಿ ಬಲಗೈ ಪ್ರಭಾವ ಹೊಂದಿರುವಂತಹ ಲೀಡರು ನಂಜುಂಡಸ್ವಾಮಿ ಅವರು. ಈ ಬಾರಿ ಕಾಂಗ್ರೆಸ್ ಹೆಚ್ಚು ಎಂ ಎಲ್ ಎಗಳನ್ನ ಗೆದ್ದಿರೋದು ಕೂಡ ಚಾಮರಾಜನಗರದಲ್ಲಿ ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗತ್ತೆ. ಎಲ್ಲಾ ವರ್ಗದ ಜೊತೆಗೆ ನಿಕಟ ರಿಲೇಶನ್ಶಿಪ್ ಇಟ್ಕೊಂಡಿದ್ದಾರೆ ನಂಜುಂಡಸ್ವಾಮಿ ಅವರು. ಹಾಗೆ ಬಿಜೆಪಿಯ ಡಾಕ್ಟರ್ ಮೋಹನ್ ಅವರ ಬಗ್ಗೆ ನೋಡೋದಾದ್ರೆ, ಈಗ ಕ್ಷೇತ್ರದಲ್ಲಿ ಹಿಡಿತವನ್ನ ಸಾಧಿಸ್ತಾ ಇದ್ದಾರೆ. ಅಂದ್ರೆ ಹಂತ ಹಂತವಾಗಿ ಕೆಲಸವನ್ನ ಶುರು ಮಾಡ್ತಾ ಇದ್ದಾರೆ, ಜನರ ಒಂದ್ ರೀತಿಯಲ್ಲಿ ಸಂಪರ್ಕವನ್ನ ಬೆಳೆಸ್ತಾ ಇದ್ದಾರೆ, ಜನರಿಗೆ ಬಹಳ ಹತ್ತಿರವಾಗ್ತಾ ಇದ್ದಾರೆ. ಮಾವ ಹಾಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಅವರ ಅನುಭವ, ಹೋಲ್ಡು ಇವರಿಗೆ ದೊಡ್ಡ ಮಟ್ಟದಲ್ಲಿ ಶ್ರೀರಕ್ಷೆ ಅಂತಾನೆ ಹೇಳ್ಬೋದು. ಕ್ಷೇತ್ರದ ಎಸ್ ಸಿ ಎಸ್ ಟಿ ಮತದಾರರ ಜೊತೆಗೆ ಕುಟುಂಬದ ನೇರ ಸಂಪರ್ಕ ಕೂಡ ಇಲ್ಲಿ ಡಾಕ್ಟರ್ ಮೋಹನ್ ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಇದು ಚಾಮರಾಜನಗರದ ಕ್ಯಾಂಡಿಡೇಟ್ ನ ಲಿಸ್ಟ್. ಏನು ಮುಂದಿನ.